Netravati ನದಿ ತೀರದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಗ್ಲೆಗುಡ್ಡದಲ್ಲಿ ಎರಡನೇ ದಿನದ ಕಾರ್ಯಾಚರಣೆ ಆರಂಭವಾಗಿದೆ. ನಿನ್ನೆ ಸುಮಾರು ಐದು ಎಕರೆ ಅರಣ್ಯ ಪ್ರದೇಶದಲ್ಲಿ ಶೋಧ ಕಾರ್ಯ ಮುಂದುವರೆದಿತ್ತು. ಒಟ್ಟು ಹದಿಮೂರು ಎಕರೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಬಂಗ್ಲೆಗುಡ್ಡದ ಕಾಡಿದು. ಈಗ ಇವತ್ತು ಬಾಕಿ ಉಳಿದಂಥ ಅರಣ್ಯ ಪ್ರದೇಶದಲ್ಲಿ ಸರ್ಚ್ ಆಪರೇಷನ್ ನಡೆಯುತ್ತೆ. ಎರಡು ತಂಡಗಳಾಗಿ ಕಾರ್ಯಾಚರಣೆಯನ್ನು ನಡೆಸುತ್ತೆ ಎಸ್ I T. ಬಂಗ್ಲೆಗುಡ್ಡದಲ್ಲಿ ಸರ್ಚ್ ಆಪರೇಷನ್ ನಡೆಸಲು ಒಂದು ಟೀಮ್ ಇದೆ. ಅವಶೇಷಗಳು ಸಿಕ್ಕ ಸ್ಥಳವನ್ನು ಮಾರ್ಕಿಂಗ್ ಮಾಡುತ್ತಿರುವ ಮತ್ತೊಂದು ಟೀಮ್. ಬುರುಡೆಗಳು ಸಿಕ್ಕ ಸ್ಥಳವನ್ನು ಅಥವಾ ಬುರುಡೆ ಸಿಕ್ಕ ಸ್ಥಳವನ್ನು ಮಾರ್ಕ್ ಮಾಡ್ತಾ ಇದೆ ಎಸ್ I T ತಂಡ. ಬುರುಡೆ ಮತ್ತು ಮೂಳೆಗಳು ಸಿಕ್ಕ ಸ್ಥಳವನ್ನು ಫೋಟೋ ತೆಗೆದುಕೊಳ್ಳಲಾಗಿದೆ, ವಿಡಿಯೋ ಮಾಡಲಾಗಿದೆ, ಮಾರ್ಕ್ ಮಾಡಲಾಗಿದೆ, ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಳ್ಳಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಅದನ್ನು ಹೇಗೆ ಸಂಗ್ರಹ ಮಾಡಿ ಅದನ್ನು ತೆಗೆದುಕೊಂಡು ಹೋಗಲಾಗಿದೆ ಅಂತ ಹೇಳಿ. ಆ ಜಾಗದಲ್ಲಿ ಸಿಕ್ಕಿರುವಂಥ ಮೂಳೆಗಳನ್ನು ಸಂಗ್ರಹಿಸಿ ಎಫ್ ಎಸ್ ಎಲ್ಗೆ ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೌಜನ್ಯಾಳ ಮಾವ ವಿಠಲಗೌಡ ಕೊಟ್ಟಿರುವಂಥ ಹೇಳಿಕೆಯನ್ನು ಆಧರಿಸಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅದು ಹೇಳಿ ಕೇಳಿ ಬಂಗ್ಲೆಗುಡ್ಡ ಕಾಡನ್ನು, ಇಡೀ ಬಂಗ್ಲೆಗುಡ್ಡ ಕಾಡನ್ನು ಸರ್ವೆ ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಲಾಗಿತ್ತು. ಬಟ್ ಅದೆಲ್ಲವೂ ಕೂಡ ಕಷ್ಟ ಸಾಧ್ಯ ಅಂತ ಮಗದೊಮ್ಮೆ ಯೋಚಿಸಿ ಅರಣ್ಯ ಇಲಾಖೆಯ ಸರ್ವೆ ರಿಪೋರ್ಟನ್ನು ತೆಗೆದುಕೊಂಡು ಆನಂತರ ಮೇಲ್ಭಾಗದಲ್ಲಿ ಸಿಗುವಂಥ ವಸ್ತುಗಳಿಗಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ತಡ ಸಂಜೆವರೆಗೂ ಕೂಡ, ರಾತ್ರಿವರೆಗೂ ಕೂಡ ಈ ಶೋಧ ಕಾರ್ಯಾಚರಣೆಯನ್ನು ಮಾಡಲಾಯಿತು. ಕೆಲವಷ್ಟು ವಸ್ತುಗಳು ಸಿಕ್ಕಿದ್ದಾವೆ, ಅದನ್ನೆಲ್ಲ ಅದನ್ನೆಲ್ಲವನ್ನು ಕೂಡ ಅವರು ಪ್ರಿಸರ್ವ್ ಮಾಡಿದ್ದಾರೆ. ಇನ್ನು ಐದು ಎಕರೆ ಮಾತ್ರ ಆಗಿದೆ. ಇನ್ನುಳಿದಿರುವಂಥ ಪ್ರದೇಶದಲ್ಲಿ ಇವತ್ತು ಶೋಧ ಕಾರ್ಯಾಚರಣೆಗೆ ಮುಂದಾಗ್ತಾ ಇದೆ ಎಸ್ I T ತಂಡ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ನಿನ್ನೆ ಕೆಲವು ಕಡೆಗಳಲ್ಲಿ ಸಿಕ್ಕಿರುವಂಥ ಅಂಶಗಳು ಇವತ್ತು ಯಾವ್ಯಾವ ರೀತಿಯಲ್ಲಿ ಮಾರ್ಕ್ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಮತ್ತೊಮ್ಮೆ ಅಗಿಯುವಂಥ ಪ್ರಸಂಗ ಎಸ್ I T ಮುಂದೆ ಬರುತ್ತಾ ಅಥವಾ ಮೇಲ್ಭಾಗದಲ್ಲಿ ಸಿಗುವಂಥ ವಸ್ತುಗಳನ್ನು ಮಾತ್ರ ಸರ್ಚ್ ಮಾಡಲಾಗುತ್ತಾ ಅಂತ ಹೇಳಿ?
ದಶರಥ, ನಿನ್ನೆ ಕಾರ್ಯಾಚರಣೆ ಆರಂಭಿಸುವ ಮುನ್ನವೇ ಅನೇಕ ದಿನಗಳ ಹಿಂದೆ ಎಸ್ I T team ಏನಿದೆ, ಪ್ರಮುಖವಾಗಿ ಈ ಏನು ಬುರುಡೆ ಗ್ಯಾಂಗ್ ಅಂತ ಕರೆಯಲ್ಪಡಲಾಗ್ತಾ ಇತ್ತು, ಅದರ ವಿಠಲ್ಗೌಡ ಒಂದಿಷ್ಟು ಜನರನ್ನ ಈ ಕಾಡಿಗೆ ಕರೆತಂದಿದ್ರು ಅನ್ನುವಂಥ ಮಾಹಿತಿ ಇದೆ. ಸೊ ಆ ಸಂದರ್ಭದಲ್ಲಿ ಇವರ ಕಣ್ಣಿಗೆ ಈ ಅವಶೇಷಗಳು ಕಂಡಿದ್ವು. ಆ ಬಳಿಕ ಎಸ್ I T ಅಧಿಕಾರಿಗಳೇ ಸ್ವತಃ ಅವ್ರು ಬಂದಿದ್ರು, ಅಂದ್ರೆ ಒಂದಿಷ್ಟು ಜನರ ತಮ್ಮ ಟೀಮ್ ಜೊತೆಗೆ ಅವ್ರು ಬಂದಿದ್ರು, ಒಂದು ಓಡಾಟವನ್ನ ನಾರ್ಮಲ್ ಆಗಿ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ಕಣ್ಣಿಗೆ ಸುಮಾರು ಏಳು ಜಾಗದಲ್ಲಿ ಈ ತರ ಅವಶೇಷಗಳು, ಆ ಬುರುಡೆ, ಅಸ್ಥಿ ಪಂಜರಕ್ಕೆ ಸಂಬಂಧಪಟ್ಟಂತ ಬಿಡಿಭಾಗಗಳು ಸಿಕ್ಕಿದೆ, ಕಾಣ ಸಿಕ್ಕಿದೆ. ಸೊ ಅದನ್ನ ರಫ್ ಆಗಿ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ರು ಮತ್ತು ಅರಣ್ಯ ಇಲಾಖೆಯಿಂದ ಮಾಹಿತಿಯನ್ನ ಪಡೆದುಕೊಂಡು ಸರ್ವೆಯ ರಿಪೋರ್ಟ್ ಅನ್ನ ಪಡೆದುಕೊಂಡು ಆ ಬಳಿಕ ನಿನ್ನೆ ಕಾಡಿಗೆ ಅವರು ನುಗ್ಗಿರುವಂಥದ್ದು. ಅಂದರೆ ಹದಿಮೂರು ಎಕರೆಗಳ ಪೈಕಿ ನಿನ್ನೆ ಐದು ಎಕರೆಯಷ್ಟು ಜಾಗವನ್ನು ನಿನ್ನೆ ಕವರ್ ಮಾಡಿದ್ದಾರೆ. ಅಂದರೆ ಒಟ್ಟು ಐದು ಜಾಗವನ್ನು ನಿನ್ನೆ ಕವರ್ ಮಾಡಿದ್ದಾರೆ. ಐದು ಜಾಗದಲ್ಲಿ ಒಟ್ಟು ಐದು ಬುರುಡೆ, ಒಂದಿಷ್ಟು ಮಾನವ ಅವಶೇಷಗಳು ಪತ್ತೆಯಾಗಿದೆ ಅನ್ನುವಂಥ ರೀತಿಯ ಮಾಹಿತಿಗಳು ಇದೆ. ಸೊ ಅದನ್ನು ಎಫ್ ಎಸ್ ಎಲ್ ಕಳಿಸೋದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳು ನಡೀತಾ ಇದೆ. ಸೊ ಇವತ್ತು ಕಾರ್ಯಾಚರಣೆ ಮುಂದುವರಿತಾ ಇದೆ. ಅಂದರೆ ಪಾಯಿಂಟ್ ನಂಬರ್ ಲೆವೆನ್ ಅಂತ ಏನು ಇತ್ತು ಈ ಹಿಂದೆ ಭೂಮಿಯ ಮೇಲ್ಮೈಯಲ್ಲಿ ಅಲ್ಲೂ ಕೂಡ ಒಂದು ಅಸ್ಥಿ ಪಂಜರ ಲಭ್ಯವಾಗಿತ್ತು. ಆ ಪಾಯಿಂಟ್ ನಂಬರ್ ಲೆವೆನ್ ಸುತ್ತಮುತ್ತ ಸಿಕ್ಕಿರುವಂಥ ಅವಶೇಷಗಳು ಇದು. ಇವತ್ತು ಇಲ್ಲಿಂದ ಮತ್ತೆ ಕಾರ್ಯಾಚರಣೆ ಕಂಟಿನ್ಯೂ ಆಗುತ್ತೆ. ಅಂದರೆ ನೇತ್ರಾವತಿ ಸ್ನಾನಘಟ್ಟದಿಂದ ಆರಂಭಿಸಿ ನೇತ್ರಾವತಿ ಸೇತುವೆವರೆಗೂ ಕೂಡ ನಡೆಯುವಂಥ ಕಾರ್ಯಾಚರಣೆ. ಸೊ ಐದು ಎಕರೆ ನಿನ್ನೆ ಅವರು ಕಂಪ್ಲೀಟ್ ಮಾಡಿದ್ದಾರೆ. ಹಾಗಾಗಿ ಸರಿಸುಮಾರು ಇನ್ನೂ ಎಂಟು ಎಕರೆಯಷ್ಟು ಜಾಗವನ್ನು ಅವರು ಕವರ್ ಮಾಡೋದಿದೆ. ಅಂದರೆ ಇನ್ನೂ ಎಪ್ಪತ್ತು ಶೇಕಡದಷ್ಟು ಇವತ್ತು ಕಾರ್ಯಾಚರಣೆ ನಡೀಲಿಕ್ಕಿರುವಂಥದ್ದು. ಹಾಗಾಗಿ ಇವತ್ತು ಕಾರ್ಯಾಚರಣೆ ಮುಂದುವರಿಲಿಕ್ಕಿದೆ. ಅಂದರೆ ಎಸ್ ಐ ಟಿಗೆ ಈವರೆಗೆ ಇನ್ನು ಎರಡು ಜಾಗ ಮಾತ್ರ ಉಳಿದಿರೋದು. ಅವ್ರು ಏನು ಇನಿಷಿಯಲ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ರು ಆ ಪೈಕಿ ಉಳಿದಿರೋದು ಇವತ್ತು ಎರಡು ಜಾಗ. ಸೊ ಆ ಎರಡು ಜಾಗವನ್ನ ಶೋಧ ಮಾಡಿದ ಬಳಿಕ ಮಹಜೂರ್ ಪ್ರಕ್ರಿಯೆ ಎಲ್ಲ ಮುಗಿದು ಬೇರೆ ಜಾಗದಲ್ಲೂ ಕೂಡ ಶೋಧ ಕಾರ್ಯಾಚರಣೆ ನಡೆಯುತ್ತೆ. ಬೇರೆ ಏನಾದರೂ ಈ ಸೋಕೋ ಟೀಮ್ ಮೂಲಕ ಅವರಿಗೇನಾದರೂ ಸಿಗುತ್ತಾ, ಸೂಕ್ಷ್ಮವಾಗಿ ಏನಾದರೂ ಸಿಗುತ್ತಾ ಅನ್ನುವಂಥ ರೀತಿಯಲ್ಲೂ ಕಾರ್ಯಾಚರಣೆಯನ್ನ ಮಾಡಲಿಕ್ಕಿದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಕೂಡ ಆರಂಭವಾಗಲಿಕ್ಕೆ ಕೆಲವೇ ಕ್ಷಣಗಳು ಬಾಕಿ ಇದೆ. ಈಗಾಗಲೇ ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಎಸ್ I T team ಏನಿದೆ ಅವರು ಹೊರಡಿದ್ದಾರೆ. ಸೋಕೋ ಅಧಿಕಾರಿಗಳು ಇದ್ದಾರೆ, ಎಫ್ ಎಸ್ ಎಲ್ ಟೀಮ್ ಇದೆ, ಕಂದಾಯ ಇಲಾಖೆ ಇದೆ, ಅರಣ್ಯ ಇಲಾಖೆ ಇದೆ. ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದಲ್ಲಿ ಇವತ್ತು ಕೂಡ ಕಾರ್ಯಾಚರಣೆ ನಡೀಲಿಕ್ಕಿರುವಂಥದ್ದು. ಹಾಗಾಗಿ ಈಗಾಗಲೇ ಅವರು ಹೊರಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಅವರು ಇವತ್ತು ಈ ಬಂಗ್ಲಗುಡ್ಡ ಕಾಡಿಗೆ ಬರ್ಲಿಕ್ಕಿದ್ದಾರೆ. ಈ ನಡುವೆ ಇನ್ನೊಂದು ಡೆವಲಪ್ಮೆಂಟ್ ಕೂಡ ನಡೀತಾ ಇದೆ. ಆರೋಪಿ ಚಿನ್ನಯ್ಯನನ್ನ ಕೂಡ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಿಕ್ಕಿದ್ದಾರೆ. ಆತನ ಸ್ಟೇಟ್ಮೆಂಟ್ ಅನ್ನ ಪಡಿಲಿಕ್ಕಿದೆ ಅನ್ನುವಂಥ ಮಾಹಿತಿ ಇದೆ. One eighty statement one eighty three statement ಅನ್ನ ಎರಡು ಬಾರಿ ಪಡೆದುಕೊಂಡಿದ್ದಾರೆ. ಸೊ ಇವತ್ತು ಆತನನ್ನ ಕರೆಸ್ ಕರೆಸಿರುವಂಥ ಉದ್ದೇಶ ಈ ಪ್ರಕರಣ ಅಂದ್ರೆ ನಿನ್ನೆ ಅಸ್ಥಿಪಂಜರ ಪತ್ತೆಯಾಗಿದ್ದಕ್ಕೆ ಏನಾದರೂ ಸಂಬಂಧ ಇದೆಯಾ ಅನ್ನುವಂಥ ಅನುಮಾನಗಳು ಕೂಡ ಇದೆ. ಮತ್ತೆ ಆತನ ಕೋರ್ಟ್ ಆತನನ್ನ ಕೋರ್ಟ್ ಮೂಲಕ ವಿಚಾರಣೆಗೆ ಒಳಪಡಿಸ್ತಾರಾ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ಇದೆ. ಹಾಗಾಗಿ ಆತ ಕೂಡ ಕೆಲವೇ ಕ್ಷಣಗಳಲ್ಲಿ ಈಗ ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗಲಿಕ್ಕಿದ್ದಾನೆ. ಇದರ ನಡುವೆ ಹೈಕೋರ್ಟ್ನಲ್ಲೂ ಕೂಡ ಮುಂದಿನ ಉತ್ಖನನದ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ನಮ್ಮನ್ನ ಕೂಡ ಉತ್ಖನನ ಕಾರ್ಯಾಚರಣೆಯಲ್ಲಿ ಭಾಗವಹಿಸಬೇಕು. ನಾವು ಇನ್ನೂ ಜಾಗಗಳನ್ನು ತೋರಿಸ್ತೀವಿ, ಅಲ್ಲಿ ಎಸ್ ಐ ಟಿ ಅವರು ಅಗಿಬೇಕು, ಅವರ ಟೀಮ್ ಫಾರ್ಮ್ ಆಗಿರೋದೇ ಉತ್ಖನನ ಮಾಡಬೇಕು ಅಂತ ಅನ್ನುವಂಥ ವಿಚಾರಗಳನ್ನಿಟ್ಟು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಸೊ ಇವತ್ತು ಎಸ್ ಐ ಟಿ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಲಿಕ್ಕಿದೆ. ಸೊ ಇವತ್ತು ಏನು ಡೆವಲಪ್ಮೆಂಟ್ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಕೂಡ ಕಾದು ನೋಡಬೇಕಾಗಿದೆ. ಮತ್ತೆ ಉತ್ಖನನ ನಡೆಯುತ್ತಾ ಅನ್ನುವಂಥ ರೀತಿಯ ಅನುಮಾನಗಳು ಕೂಡ ಸದ್ಯ ಇರುವಂಥದ್ದು. ಒಟ್ಟಾರೆ ಇವತ್ತಿನ ದಿನದ ಒಳಗೆ ಎಸ್ ಐ ಟಿ ಬಂಗ್ಲಗುಡ್ಡ ಕಾಡಿನ ಒಂದು ಬುರುಡೆ ರಹಸ್ಯ ಏನಿದೆಯೋ, ಅವಶೇಷಗಳು ಏನಿದೆಯೋ ಅದೆಲ್ಲವನ್ನ ಕೂಡ ಇವತ್ತು ಭೇದಿಸಿಕೆ ಭೇದಿಸಲಿಕ್ಕೆ ಇರುವಂಥದ್ದು. ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಂಡು ಇನ್ನು ಕೆಲವೇ ಕ್ಷಣದಲ್ಲಿ ಇಲ್ಲಿಗೆ ಬರಲಿಕ್ಕಿದ್ದಾರೆ Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.